ಈತ ಕಾರ್ತಿಕ್ನ ಭೇಟಿ ಮಾಡಿದ ಸಂಗೀತ ಅಂತ ಹೇಳ್ಬೋದು. ಸಂಗೀತ ಎಲ್ಲೇ ಹೋದರೂ ಕೂಡ ನಮ್ಮ ರಿಯಲ್ ಸಿಮಿಣಿ ಅಂತ ಹೇಳಿ ವಿನ್ನರು ಆಕೆನ ಒಂದು ಕಪ್ಪನ್ನು ರೆಡಿ ಮಾಡಿಸ್ಕೊಂಡು ಈಗ ಆ ಕಪ್ಪನ್ನು ಎತ್ಕೊಂಡು ತಿರುಗ್ತಿದ್ದಾಳೆ. ಅದನ್ನು ನೋಡಿದಂಥ ಸಂಗೀತ ಎಲ್ಲ ಮೆಂಟ್ಲಾಗ್ಬಿಟ್ಟವ್ರೆ ಅಂತ ಪಾಪ ಕೆಲವರು ಮಾತಾಡ್ಕೊಂಡ್ರೆ, ಆದರೆ ಈಗ ಕಾರ್ತಿಕ್ನ ಆಕೆನೇ ಭೇಟಿ ಮಾಡಿ ಹಗ್ ಮಾಡಿದಂಥ ದೃಶ್ಯನೂ ಕೂಡ ತುಂಬಾ ಕ್ಯೂಟಾಗಿ ಇದೆ ಅಂತಲೂ ಕೂಡ ಹೇಳ್ಬೋದು. ಸಂಗೀತ ಫ್ಯಾನ್ಸ್ ಅಂತೂ ಇದನ್ನು ತುಂಬ ಎಕ್ಸ್ಪೆಕ್ಟ್ ಕೂಡ ಮಾಡ್ತಾರೆ. ಇನ್ನೊಂದು ಕಡೆ ಕಾರ್ತಿಕ್ ಫ್ಯಾನ್ಸ್ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ. ವಿನ್ನರ್ ಅವರಾಗಲಿಲ್ಲ, ನೀವು ವಿನ್ನರ್ ಆಗಿದ್ದೀರಾ, ವಿನ್ನರ್ ಹೆಂಡತಿ ಅವ್ರು ಆಗ್ಬೋದಲ್ಲ ಅಂತಲೂ ಕೂಡ ಇನ್ನು ಕೆಲವರು ಇದರ ಬಗ್ಗೆ ಮಾತಾಡ್ತಿದ್ದಾರೆ. ಸದ್ಯ ಈ ಬಗ್ಗೆ ಸಂಗೀತ ಅವರು ಕೂಡ ಏನೂ ಕೂಡ ಸ್ಪಷ್ಟನೆ ಕೊಡಲಿಲ್ಲ. ಆದರೆ ಕಾರ್ತಿಕ್ನ ಭೇಟಿ ಮಾಡಿ ಹೋಗಿ ಅವ್ರನ್ನ ಹಗ್ ಮಾಡಿ ತುಂಬಾ ಪ್ರೀತಿಯಿಂದ ಮಾತಾಡಿಸಿದ್ದಾರೆ. ನಾನು ಎಲ್ಲೇ ಹೋದ್ರು ಬರೀ ನಿನ್ನ ಫ್ಯಾನ್ಸೇ ಇರ್ತಾರಲ್ಲ ಮರಿ, ಅದು ಹೆಂಗೆ ಅಂತ ಹೇಳಿ ಸಂಗೀತ ಕೇಳ್ತಾರೆ. ಹೆಂಗೋ ನಾನೇ ಒಂದು ಕಪ್ಪನ್ನು ರೆಡಿ ಮಾಡ್ಕೊಂಡು ಅದೇ ನನ್ನ ಕಪ್ಪು ಅಂತ ಹೇಳಿ ತಿರುಗ್ತಾ ಇದ್ದೀನಿ ಮೆಂಟ್ಲು ತಿರುಗ್ದಂಗೆ. ಆದರೆ ನೀನು ನೋಡಿದ್ರೆ ಬಿಗ್ ಬಾಸ್ ಕೊಟ್ಟರೆ ಕಪ್ಪನ್ನು ಇಟ್ಕೊಂಡು ತಿರುಗಲಿಲ್ಲ ಅಂತಂದರು ಎಲ್ಲ ಹೋದರೂ ಕೂಡ ಸಂಗೀತ ಸಂಗೀತ ಅಂತ ಕೂಗ್ತಾರೆ ಅಂದ್ಕೊಂಡ್ರೆ ಬರೀ ಕಾರ್ತಿಕ್ ಕಾರ್ತಿಕ್ ಅಂತಾರೆ. ಹಿಂಗಂದರೆ ಹೆಂಗೆ ನಾನು ಅಂತಲೂ ಕೂಡ ಹೇಳ್ತಾಳೆ ಸಂಗೀತ. ಪಾಪ ತುಂಬಾ ಕಣ್ಣೀರು ಹಾಕಿಕೊಂಡು ಹೇಳ್ಕೊಂಡಿದ್ದಾಳೆ ಕಾರ್ತಿಕ್ ಬಳಿ ತನ್ನ ನೋವನ್ನು ಅಂತಲೇ ಹೇಳ್ಬೋದು.